ನೋಡಿ ವೀಕ್ಷಕರೇ, ಇಲ್ಲಿ ಮೊದಕ ರೆಡಿಯಾಗಿದೆ. ನೋಡಿ, ಗಣಪತಿ ನೈವೇದ್ಯಕ್ಕೆ ಮೊದಕ ರೆಡಿಯಾಗಿದೆ. ಈ ಥರ ನೀವು ಒಂದ್ಸರಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇಷ್ಟ ಆದರೆ Like ಮಾಡಿ, ಶೇರ್ ಮಾಡಿ, Subscribe ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ನೋಡಿ ವೀಕ್ಷಕರೇ, ಮೊದಕ ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಗಣಪತಿ ನೈವೇದ್ಯಕ್ಕೆ ಹೋಮಕ್ಕೆಲ್ಲ ಇದನ್ನೇ ಹಾಕೋದು, ಗಣ ಹೋಮಕ್ಕೆಲ್ಲ. ನೋಡಿ, ಇಷ್ಟ ಯಾವ ಥರ ಬಂತು ಅಂತ ಕಮೆಂಟ್ ಮಾಡಿ ಹೇಳಿ ವೀಕ್ಷಕರೇ. ಧನ್ಯವಾದಗಳು. ನಮಸ್ತೆ ವೀಕ್ಷಕರೇ, Lakshmi Kannadati ಚಾನಲ್ಗೆ ಸ್ವಾಗತ. ಇವತ್ತಂತೂ ಗಣಪತಿ ಹಬ್ಬಕ್ಕೆ ಗಣಪನಿಗೆ ಒಂದು ಮೋದಕ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದಕ್ಕೆ ಯಾವ ಥರ ಮಾಡಬೇಕು ಅಂದರೆ, ಒಂಚೂರು ಚಿರೋಟಿ ರವೆ ತೊಗೊತಿದ್ದೀನಿ ನಾನು. ಚಿರೋಟಿ ರವೆ ತೊಗೊಂಡು ಇದೊಂಚೂರು ಕಲಿಸ್ಕೊತೀನಿ. ಒಂದು ಸ್ವಲ್ಪ ಮೈದಾ ಹಿಟ್ಟು ಮಿಕ್ಸ್ ಮಾಡಿ, ಮೈದಾ ಹಿಟ್ಟಿಲ್ಲ ಅಂದರೆ ಗೋಧಿ ಹಿಟ್ಟು ಹಾಕ್ಬೋದು. ನಾನಿಲ್ಲಿ ಒಂಚೂರು ಮೈದಾ ಹಿಟ್ಟೆ ಹಾಕ್ತಾಯಿದ್ದೀನಿ. ಒಂಚೂರು ಸಾಣಿಸ್ಕೊಳೋಣ. ಇಲ್ಲಿ ನೋಡಿ, ಚಿರೋಟಿ ರವೆ ಒಂದು 1/4 kg ಅಷ್ಟು ತೊಗೊಂಡಿದ್ದೀನಿ ನಾನು. ಒಂದು ಕೊಬ್ಬರಿ ಬಳಸ್ಕೊಂಡು ನಾನು ಚಿರೋಟಿ ಮಾಡ್ತಿದ್ದೀನಿ ವೀಕ್ಷಕರೇ ಇವತ್ತು. ನೋಡಿ, ಒಂಚೂರು ಏನೇ ಆದರೂ ಒಂಚೂರು ಸಾಣಿಸ್ಕೊಬೇಕು ಅಂತೇಳಿ ಅದಕ್ಕೆ ಹೇಳೋದು. ನೋಡಿ, ಇಲ್ಲಿ ಒಂಚೂರು ಹುಳ ಇದೆ ಇದೊಂದು, ಹಾಗಾಗಿ ಒಂದು ಸಾಣಿಸ್ಕೊಂಡು ಮಾಡಿಕೊಂಡ್ರೆ ನಮ್ಗೆ ಅದೇನೂ ಸಿಗಲ್ಲ. ನೋಡಿ, ಒಂದು ಸ್ವಲ್ಪ ಚಿರೋಟಿ ಹಿಟ್ಟು ಮಿಕ್ಸ್ ಮಾಡ್ಕೊತೀನಿ ನಾನು. ಒಂದು ಸ್ವಲ್ಪ ಹಾಕ್ಕೊತಿದ್ದೀನಿ ಚಿರೋಟಿ ಮೈದಾ ಹಿಟ್ಟನ್ನು. ಹಾಗಾಗಿ ನೋಡಿ, ಹಾಕ್ಕೊಂಡು ಒಂಚೂರು ಮಿಕ್ಸ್ ಮಾಡ್ಕೊಳ್ಳೋಣಂತೆ. ಇಷ್ಟಾದರೆ ಸಾಕಾಗುತ್ತೆ. ಇದಕ್ಕೊಂದು ಸ್ವಲ್ಪ ಉಪ್ಪು ಸೇರಿಸ್ಕೊತೀನಿ, ಪುಡಿ ಉಪ್ಪು ಸೇರಿಸ್ಕೊಂಡ್ರೂ ಆಗುತ್ತೆ, ಸೇರಿಸ್ದೇ ಇದ್ರೂ ಆಗುತ್ತೆ. ನಾನು ಒಂದು ಚಿಟಿಕೆ ಹಾಕ್ತಾಯಿದ್ದೀನಿ. ಇಲ್ಲೊಂದು ಸ್ವಲ್ಪ ತುಪ್ಪ ಸೇರಿಸ್ಕೊತೀನಿ ವೀಕ್ಷಕರೇ. ಮೇಯ್ನ್ ಇರೋದೇ ತುಪ್ಪ, ಇದಕ್ಕೆ ತುಪ್ಪ ಸೇರಿಸ್ಕೊಂಡು ಮಾಡ್ಕೊಳೋಣಂತೆ. ನೋಡಿ, ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೂ ಪರವಾಗಿಲ್ಲ, ಇದು ಮೋದಕಕ್ಕಾಗಿರೋದ್ರಿಂದ ಸ್ವಲ್ಪ ಸಾಫ್ಟ್ ಬರುತ್ತೆ. ಹಾಗಾಗಿ ನೋಡಿ, ಒಂಚೂರು ಎಲ್ಲ ಮಿಕ್ಸ್ ಮಾಡ್ಕೊಳೋಣಂತೆ. ನಾನು ಕೊಬ್ಬರಿ ಬಳಸ್ಕೊಂಡು ಅದನ್ನು ಒಂಚೂರು ನಾನು ತೋರಿಸ್ತೀನಿ ನಿಮಗೆ. ಒಂಚೂರು ಕಲಸಿಟ್ಕೊಂಡ್ಬಿಟ್ರೆ ಸ್ವಲ್ಪ ಸಾಫ್ಟ್ ಆಗುತ್ತೆ. ಅಲ್ಲಿ ಒಂದು ಅರ್ಧ ಗಂಟೆ ಟೈಮಲ್ಲಿ ನೆನ್ಕೊಳ್ಬೇಕಿದು. ಹಾಗಾಗಿ ನೋಡಿ ವೀಕ್ಷಕರೇ, ಇವಾಗ ಒಂಚೂರು ನೀರು ಹಾಕೊಂಡು ಕಲಿಸ್ಕೊಳೋಣ ಒಂಚೂರು.
ನಾವು ಒಂದ್ಸರಿ ಗಣಹೋಮ ಮಾಡಿಸಿದ್ವಿ ಮನೆಯಲ್ಲಿ, ಅವರು ಇದೇ ಥರ ಮಾಡಿದರು ಬ್ರಾಹ್ಮಣರು ಗಣಹೋಮಕ್ಕೆ. ಹಾಗಾಗಿ ನಾನು ಇದೇ ಥರದ್ದು ಮಾಡೋದನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಅಕ್ಕಿದು ಮಾಡ್ಬೋದು, ಬಟ್ ಅವಾಗ ಗಣಹೋಮಕ್ಕೆ ನಾವು ಏನು ಹೋಮಕ್ಕೆ ಹಾಕಿದ್ವಲ್ಲ ಇದನ್ನು ಮೋದಕನ, ಅದನ್ನೇ ನಾನು ಇಲ್ಲೇ ತೋರಿಸ್ತಾ ಇದ್ದೀನಿ ನಿಮಗೆ. ಒಂಚೂರು ಸಾಫ್ಟಾಗಿ ಒಂಚೂರು ಕಲಿಸ್ಕೊಳ್ಳೋಣ ವೀಕ್ಷಕರೇ. ಇಲ್ಲಿ ಸ್ವಲ್ಪ ನಾದಬೇಕು ಚೆನ್ನಾಗಿ. ಇದನ್ನು ರವೆ ಹಾಕಿರೋದ್ರಿಂದ ಅದೊಂದು ಸ್ವಲ್ಪ ಎಲ್ಲ ಒಂಚೂರು ಅದು ಮತ್ತೆ ಗಟ್ಟಿ ಆಗುತ್ತೆ ಮತ್ತೆ ಹಿಟ್ಟು. ಹಾಗಾಗಿ ನೋಡಿ ಇಷ್ಟಾದರೆ ಸಾಕಾಗುತ್ತೆ. ಇದೊಂದು ಸ್ವಲ್ಪ ಮುಚ್ಚಿಟ್ಬಿಡೋಣ ಒಂದು ಅರ್ಧ ಗಂಟೆ. ಅಷ್ಟೊತ್ತಿಗೆ ಒಂಚೂರು ಕೊಬ್ಬರಿ ತುರಿದ್ಬಿಟ್ಟು ನಾನೆಲ್ಲನೂ ರೆಡಿ ಮಾಡ್ಕೊತೀನಿ ನಾನು. ನೋಡಿ ವೀಕ್ಷಕರು, ಇಷ್ಟಾದರೆ ಸಾಕಾಗುತ್ತೆ. ಆಮೇಲೆ ನಿಮ್ಗೆ ಯಾವ ಥರ ಅಂತೇಳಿ ತೋರಿಸ್ತೀನಿ ನಿಮಗೆ. ನೋಡಿ ನೋಡಿ ವೀಕ್ಷಕರೇ, ಇಲ್ಲಿ ನಾನು ಕೊಬ್ಬರಿ ತುರಿದು ಇಟ್ಕೊಂಡಿದ್ದೀನಿ. ಈಗ ಅದು ಇದಕ್ಕೆ ನಾನು ಸ್ವಲ್ಪ ಎಳ್ಳು ಸೇರಿಸ್ಕೊತೀನಿ. ಇಲ್ಲಿ ಬಾಣಲಿ ಇಟ್ಟಿದ್ದೀನಿ ಒಂದು, ಅದು ಒಂದು ಸ್ವಲ್ಪ ಎಳ್ಳು ಹಾಕ್ಬಿಟ್ಟು ಅದೊಂದು ಸ್ವಲ್ಪ ಹುರ್ಕೊಳೋಣ. ಒಂದು ಜಾಸ್ತಿ ಬೇಡ, ಒಂದು ಇಡೀ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೋಡಿ ಸ್ವಲ್ಪ ಬಿಳಿ ಎಳ್ಳು ಹಾಕ್ತಾಯಿದ್ದೀನಿ. ಇದೊಂದು ಸ್ವಲ್ಪ ಹುರ್ಕೊಳೋಣಂತೆ. ನೋಡಿ ಒಂಚೂರು ಬಿಸಿ ಮಾಡಿಕೊಂಡು ಒಂದು ಸ್ವಲ್ಪ ಹುರಿದ್ಬಿಟ್ಟು ಇದಕ್ಕೆ ಸೇರಿಸ್ಕೊಳೋಣ. ನೋಡಿ ವೀಕ್ಷಕರೇ, ಇಲ್ಲಿ ಕೊಬ್ಬರಿ ಎಲ್ಲ ಹಾಕಿದ್ದೀನಿ. ಇದನ್ನು ಒಂಚೂರು ಬೆಲ್ಲ ಕರಗದ್ಮೇಲೆ ಹಾಕ್ಬಿಟ್ಟು ಇದೊಂಚೂರು ಫ್ರೈ ಮಾಡ್ಕೊಳೋಣ. ಈ ಡ್ರೈ ಫ್ರೂಟ್ಸ್ನ ತರಿ ತರಿ ಮಾಡಿ ಇಟ್ಕೊಂಡಿದ್ದೆ ನಾನು, ಅದನ್ನು ಇಲ್ಲಿ ಸೇರಿಸಿದ್ದೀನಿ. ನೋಡಿ ಸ್ವಲ್ಪ ಒಂಚೂರು ತೀರಾ ಹುರ್ಕೊಳ್ಳೋದೇನು ಬೇಡ ವೀಕ್ಷಕರೇ, ಒಂಚೂರು ಉಂಡೆ ಮಾಡೋ ಕೈಗೆ ಬಂದರೆ ಸಾಕಾಗುತ್ತೆ. ಡ್ರೈ ಫ್ರೂಟ್ಸ್ ಹಾಕಿದ್ದೀನಿ, ದ್ರಾಕ್ಷಿ ಹಾಕಿದ್ದೀನಿ, ಮತ್ತು ಕೊಬ್ಬರಿ ಎಳ್ಳು ಇಷ್ಟು ಹಾಕ್ಕೊಂಡು ಬೆಲ್ಲದ ಇದರಲ್ಲಿ ಬೆಲ್ಲ ಕರಗಿಸ್ಕೊಂಡು ಒಂಚೂರು ಬಾಂಡಿನಲ್ಲಿ ಒಂಚೂರು ಫ್ರೈ ಮಾಡ್ಕೊಳೋಣಂತೆ. ಈ ಥರ ಒಂದ್ಸರಿ ನಮ್ಮ ಮನೆಗೆ ಒಂದ್ಸಲ ಗಣ ಹೇಳಿದ್ನಲ್ಲ ವೀಕ್ಷಕರೇ, ಅವರೇ ಹೇಳಿದ್ದು ರೆಸಿಪಿ ಇದು, ಬ್ರಾಹ್ಮಣರು ಅವರು ಈ ಥರ ಮಾಡ್ಕೊಬೇಕು. ನಾನು ಗಣಪತಿ ಹಬ್ಬಕ್ಕೆಲ್ಲ ಇದೇ ಥರ ಮಾಡ್ಕೊತೀನಿ ನಾನು, ಗಣಪತಿ ಪೂಜೆಗೆ ಎಲ್ಲ. ಹಸಿಕಾಯ್ದು ಮಾಡ್ಬೋದು, ಹಸಿಕಾಯ್ದು ಸ್ವಲ್ಪ ಅಪರೂಪ ಮಾಡೋದು. ಇದೇ ಥರ ಒಣ ಕೊಬ್ಬರಿನಲ್ಲೇ ಮಾಡ್ಕೊತೀನಿ ನಾನು. ಮತ್ತು ಇದು ಎಷ್ಟು ದಿವಸ ಇಟ್ಟರೂ ಏನು ಕೆಡೋದಿಲ್ಲ ವೀಕ್ಷಕರೇ, ಒಣ ಕೊಬ್ಬರಿ ಹಾಕಿರೋದ್ರಿಂದ ಅದು ಇಟ್ಕೊಬೋದು, ಏನೋ ಒಂದು 15 ದಿವಸ ಒಂದು 20 ದಿವಸನಾದರೂ ಇಟ್ಕೊಬೋದು. ನೋಡಿ ಹಬ್ಬದಲ್ಲಿ ಏನೂ ನಾವು ತಿನ್ನೋಕ್ಕಾಗಲ್ಲ ವೀಕ್ಷಕರೇ. ಹಬ್ಬದಲ್ಲಿ ಏನಿದ್ರು ಬರೀ ಬರೀ ಕೆಲಸನೇ ಆಗಿಬಿಡುತ್ತೆ ನಮಗಂತೂ, ಅದು ಇದೇ ಇರೋದಿಲ್ಲ. ಆಮೇಲೆ ಹಬ್ಬ ಮುಗಿದು ಒಂದು 4-5 ದಿವಸ ಆದಮೇಲೆ ಅವಾಗ ಬೇಕು ಅನ್ಸುತ್ತೆ ಅಷ್ಟೇ. ಅವಾಗ ಆರಾಮಾಗಿ ನಾವು ಅದನ್ನು ತಿನ್ಕೊಬೋದು. ಇವಾಗ ಏನಿದ್ರು ಪೂಜೆಗೆ ನೈವೇದ್ಯಕ್ಕೆ ರೆಡಿ ಮಾಡೋದೇ ನಮಗೆ ಸಾಕಾಗುತ್ತೆ. ಹಂಗಾಗಿ ನೋಡಿ ಅಂಟು ಬರ್ತಾಯಿದೆ, ಇದು ಇಷ್ಟಾದರೆ ಸಾಕಾಗುತ್ತೆ ನೋಡಿ ವೀಕ್ಷಕರೇ. ಇದು ತಣ್ಣಗಾದ್ಮೇಲೆ ಇನ್ನೊಂದು ಸ್ವಲ್ಪ ಗಟ್ಟಿ ಆಗುತ್ತೆ. ಇದೊಂಚೂರು ಕೆಡಿಸ್ಕೊತೀವಿ, ಸ್ಟವ್ ಕೆಡಿಸಿ ಒಂದು ಸ್ವಲ್ಪ ತಣ್ಣಗಾಗಿಬಿಡೋಣ. ತಣ್ಣಗಾಗಿ ಬಾಣಲೆಗೆ ಸೇರಿಸ್ಕೊತೀನಿ. ಯಾಕೆಂದರೆ ಈ ಬಾಣಲಿ ಹಂಚು ಬಿಸಿ ಇರೋದ್ರಿಂದ ಬೇಗ ತಣ್ಣಗಾಗಲ್ಲ ಅಂತ ಉದ್ದೇಶಕ್ಕಷ್ಟೇ. ನೋಡಿ ನೋಡಿ ವೀಕ್ಷಕರೇ, ಒಂಚೂರು ತಣ್ಣಗಾಗಲಿ. ಅಷ್ಟಕ್ಕೆ ನಾನೆಲ್ಲ ಒಸ್ಬಿಟ್ಟು ಅದನ್ನು ಎಲೆ ಉಂಡೆ ಮಾಡಿ ನಿಮಗೆ ಮೊದಕ ಮಾಡೋ ತೋರಿಸ್ತೀನಿ. ನಾನು ಹಚ್ಚಲೇನು ಮಾಡಲ್ಲ ವೀಕ್ಷಕರೇ, ಕೈನಲ್ಲೇ ಮಾಡ್ಕೊತೀನಿ. ಆಮೇಲೆ ನಿಮಗೆ ತೋರಿಸ್ತೀನಿ ಯಾವ ಥರ ಅಂತ. ನೋಡಿ ವೀಕ್ಷಕರೇ, ಇಲ್ಲಿ ನಾನು ಕಲಿಸ್ಕೊಂಡು ಇಟ್ಕೊಂಡಿದ್ನಲ್ಲ ಚಿರೋಟಿ ರವೆ, ಒಂಚೂರು ಮೈದಾ ಹಾಕಿ ಅದನ್ನೊಂದು ಸ್ವಲ್ಪ ನಾದ್ಕೊತೀನಿ. ಹಿಂಗೆ ನಾದ್ಕೊಂಡು ಸಣ್ಣ ಸಣ್ಣ ಉಂಡೆ ಮಾಡಿ, ನಾವೇನು ಪಾನಿಪುರಿಗೆ ನಾವು ಉಂಡೆ ತೊಗೊತೀವೋ ಅಷ್ಟು ಅದೇ ಸಾಕಾಗುತ್ತೆ. ನೋಡಿ ನೋಡಿ ಇಷ್ಟಾದರೆ ಸಾಕಾಗುತ್ತೆ ವೀಕ್ಷಕರೇ. ಇಷ್ಟು ತೊಗೊಂಡು ಅದನ್ನು ನಾವು ಮೋದಕಕ್ಕೆ ಒತ್ಸ್ಕೊಳೋಣಂತೆ. ಸಣ್ಣ ಸಣ್ಣ ಪೂರಿ ಥರ ಮಾಡ್ಕೊಳೋದು. ನೋಡಿ ವೀಕ್ಷಕರೇ, ಇಷ್ಟಾದರೆ ಸಾಕಾಗುತ್ತೆ. ಇದನ್ನೆಲ್ಲ ಮಾಡಿಟ್ಕೊಂಡು ಅಷ್ಟಾಗಿ ಇದು ತಣ್ಣಗಾಗುತ್ತೆ. ಒಂಚೂರು ಸೇ ತೋರಿಸ್ತೀನಿ ನಿಮಗೆ. ನೋಡಿ ವೀಕ್ಷಕರೇ, ನಾನು ಒಂದು ಸ್ವಲ್ಪ ತುಪ್ಪ ಸೇರಿಸ್ತಾ ಇದ್ದೀನಿ ಇದಕ್ಕೆ ಹೂರ್ಣಕ್ಕೆ. ನೋಡಿ ತುಪ್ಪ ಸೇರಿಸಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಬಿಸಿ ಇರೋದ್ರಿಂದ ನೋಡಿ ಈ ಥರ ಮಿಕ್ಸ್ ಮಾಡಿಕೊಂಡು ಉಂಡೆ ಮಾಡ್ಕೊಳ್ಳೋಣ. ಅವಾಗಲೇ ಹಾಕಬೇಕಾಗಿತ್ತು, ಅದು ನಾನು ಸ್ವಲ್ಪ ಮರ್ತೋಯ್ತು ನನಗೆ. ನೋಡಿ ಇವಾಗ ಸೇರಿಸ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡು ಒಂಚೂರು ಉಂಡೆ ಮಾಡ್ಕೊಳ್ಳೋಣ. ಈ ಥರ ಚಿಕ್ಕ ಚಿಕ್ಕ ಉಂಡೆ ಮಾಡಿಕೊಂಡು ಇದು ಮಾಡ್ಕೊಳ್ಳೋಣ ಇದಕ್ಕೆ ಮೋದಕಕ್ಕೆ. ನೋಡಿ ಇಷ್ಟಾದರೆ ಸಾಕಾಗುತ್ತೆ. ನೋಡಿ ವೀಕ್ಷಕರೇ, ನಾನು ಇಲ್ಲೆಲ್ಲ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಇದು ಕಣಕಕ್ಕೆ ಇದು ಮಾಡಿ ಇಟ್ಕೊಂಡಿದ್ದೀನಿ ಈ ಥರ. ಇದನ್ನು ಒಸ್ಬಿಟ್ಟು ಒಂಚೂರು ನಾನು ಯಾವ ಥರ ಅಂತೇಳಿ ನಿಮಗೆ ತೋರಿಸ್ತೀನಿ. ನೋಡಿ ಒಂದೊಂದೇ ಉಂಡೆ ತೊಗೊಂಡು ಈ ಥರ ಒಸ್ಕೊಳೋಣ.
ಬೇಗ ಆಗ್ಬಿಡುತ್ತೆ, ಅದೇನು ಲೇಟ್ ಏನಾಗಲ್ಲ. ನೋಡಿ, ಇಷ್ಟಾದರೆ ಸಾಕಾಗುತ್ತೆ. ನೋಡಿ, ಒಂದು 5 ಮಾಡಿ ಇಟ್ಕೊತೀನಿ. 5 ಮಾಡಿ ಒಂದು ಎರಡು ಎರಡು ಮಾಡಿಕೊಂಡು ಒಂದು 5 ಮಾಡ್ಕೊಂಡು ಮಾಡ್ಕೊಬೋದು. ನಾನು ಒಂದು 2 ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಈ ಥರ ಮಾಡಿಕೊಂಡು ಇದಕ್ಕೊಂಚೂರು ಇದನ್ನು ಹಾಕ್ಕೊಳೋಣ, ಹೂರ್ಣ ತುಂಬ್ಕೊಳ್ಳೋಣ ವೀಕ್ಷಕರೇ. ಈ ಥರ ತುಂಬ್ಕೊಂಡು ನೋಡಿ, ಈ ಥರ ಮಾಡಿಕೊಂಡು ಹಿಂಗೆ ಸುತ್ತಕೊಂಡ್ರೆ ಸಾಕಾಗುತ್ತೆ ವೀಕ್ಷಕರೇ. ನೋಡಿ, ಈ ಥರ ನೋಡಿ, ಈ ಥರ ಹಾಕ್ಕೊಂಡ್ರೆ ಮೋದಕಕ್ಕೆ ಶೇಪ್ ಬರುತ್ತೆ. ನೋಡಿ, ಈ ಥರ ಸ್ವಲ್ಪ ಇದು ಉಂಡೆ ಸಣ್ಣ ಆಯಿತು ಅನಿಸುತ್ತೆ. ನೋಡಿ ನೋಡಿ, ಈ ಥರ ಹಾಕ್ಕೊಂಡ್ರೆ ಮೋದಕಕ್ಕೆ ಶೇಪು ಈ ಥರ ನಾವು ತೊಗೊಳ್ಬೋದು. ನೋಡಿ, ಇನ್ನೊಂದು ಮಾಡ್ತೀನಿ ಇದೇ ಥರ. ನೋಡಿ, ಈ ಥರ ಹಾಕ್ಕೊಂಡು ಈ ಥರ ಮೋದಕಕ್ಕೆ ಶೇಪ್ ತಂದ್ಕೊಂಡ್ರೆ ನಮಗೆ ಸಾಕಾಗುತ್ತೆ. ನೋಡಿ ವೀಕ್ಷಕರೇ, ಆ ಥರ ಬಂದಿದೆ. ನೋಡಿ, ಇದೇ ಥರ ಎಲ್ಲದನ್ನು ಮಾಡಿ ಎಣ್ಣೆಗೆ ಹಾಕ್ಕೊಳೋಣಂತೆ, ತೋರಿಸ್ತೀನಿ ನಿಮಗೆ. ನೋಡಿ ವೀಕ್ಷಕರೇ, ಎಲ್ಲ ಒಂಚೂರು ಮೋದಕ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಇವನಲ್ಲಿ ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ಹಾಕ್ಬಿಟ್ಟು ನಿಮಗೆ ಎಣ್ಣೆಗೆ ಹಾಕಿ ಕರಿತೀನಿ ನಾನು. ನೋಡಿ, ಈಗ ಒಂದೊಂದೇ ಹಾಕ್ಕೊಳೋಣಂತೆ. ಚೂರು ಸಿಮ್ಮಲ್ಲೇ ಬೇಯಿಸ್ಕೊಳೋಣ. ನೋಡಿ, ಸ್ವಲ್ಪ ಎಣ್ಣೆ ಕಾಯೋವರೆಗೂ ಒಂಚೂರು ಹೈಯಲ್ಲಿ ಇಟ್ಕೊಂಡು ಒಂಚೂರು ಆಮೇಲೆ ಮಧ್ಯಮ ಉರಿನಲ್ಲಿ ಇಟ್ಕೊಂಡು ಬೇಯಿಸ್ಕೊಳೋಣ. ಹಾಕ್ಕೊಂಡ್ರೆ ಗಣಪತಿಗೆ ಮೋದಕಕ್ಕೆ ನೈವೇದ್ಯಕ್ಕೆ ಮೋದಕ ರೆಡಿಯಾಗುತ್ತೆ. ನಾನು ಒಂಚೂರು ಬ್ರಾಹ್ಮಣರ ಶೈಲಿಯಲ್ಲಿ ಮಾಡ್ತಾಯಿದ್ದೀನಿ ಮೋದಕ. ಸ್ವಲ್ಪ ಇದಾದಮೇಲೆ ಆಮೇಲೆ ಒಂಚೂರು ನಾವು ಸೌಟು ಹಾಕ್ಕೊಳೋಣ. ಅಲ್ಲಿವರೆಗೂ ಹಾಕೋದು ಬೇಡ, ಮತ್ತೆ ಕಲಿಸ್ಕೊಂಡು ಹೋಗ್ಬಿಡುತ್ತೆ ಅಂತ ಅಷ್ಟೇ. ಇದು ಒಂಚೂರು ಆಮೇಲೆ ಒಂಚೂರು ಒಂದು ಅರ್ಧ ಬೆಂದಮೇಲೆ ತಿರುಗಿಸಿ ಹಾಕೋಣ ವೀಕ್ಷಕರೇ ಇದನ್ನು. ನೋಡಿ ವೀಕ್ಷಕರೇ, ಇವಾಗ ಒಂಚೂರು ತಿರುಗಿಸಿ ಹಾಕೋಣ. ಒಂದು ಸ್ವಲ್ಪ ಹೊಂಬಣ್ಣ ಬರೋವರೆಗೂ ಅದನ್ನು ಕರೆದ್ಬಿಟ್ಟು ಆಮೇಲೆ ತಕ್ಕೊಂಡ್ರೆ ಮೋದಕ ರೆಡಿಯಾಗುತ್ತೆ. ನಾನು ಯಾವಾಗಲೂ ಇದೇ ಥರ ವೀಕ್ಷಕರೇ ಮಾಡೋದು. ಅಕ್ಕಿ ಮಾಡೋದು ಅಪರೂಪ. ಅಕ್ಕಿಲಿ ಕಡುಬು ಮಾಡ್ತೀನಿ, ಮೋದಕ ಮಾಡೋದಿಲ್ಲ. ಹಾಗಾಗಿ ಇದನ್ನು ನಿಮ್ಗೆ ತೋರಿಸ್ತೀನಿ. ಸೊ ಸಿಮ್ಮಲ್ಲಿ ಇಟ್ಕೊಂಡು ಒಂಚೂರು ಇವಾಗ ಬೇಯಿಸ್ಕೊಳೋಣ. ಮೇಲ್ಗಡೆ ಹೂರ್ಣ ಬೆಂದಿರುತ್ತೆ, ಮೇಲೆ ಬೆಂದರೆ ಒಂಚೂರು ಸಾಕಾಗುತ್ತೆ ಅಷ್ಟೇ. ನೋಡಿ, ನೋಡಿ ವೀಕ್ಷಕರೇ, ಇಷ್ಟಾದರೆ ಸಾಕಾಗುತ್ತೆ. ನೋಡಿ, ಹೊಂಬಣ್ಣ ಬಂದಿದೆ ಇದು. ನಾನಿವಾಗ ಇದನ್ನು ತಕ್ಕೊತೀನಿ. ನೋಡಿ, ಇದನ್ನು ತಕ್ಕೊಂಡು ಮತ್ತೆ ಇನ್ನೊಂದು ಟ್ರಿಪ್ ಹಾಕ್ಕೊತೀನಿ ನಾನು. ಹಾಕ್ಕೊಂಡು ನಿಮಗೆ ತೋರಿಸ್ತೀನಿ ಯಾವ ಥರ ಬಂದಿದೆ ಮೋದಕ ಅಂತೇಳಿ. ನೋಡಿ ವೀಕ್ಷಕರೇ, ಇನ್ನೊಂದ್ಸರಿ ಹಾಕ್ಕೊತೀನಿ ನಾನು. ಗಣಪತಿಗೆ 21 ಮಾಡ್ಕೊಬೇಕು, ಹಾಗಾಗಿ 21 ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಬೇಯಿದ ಮೇಲೆ ತೋರಿಸ್ತೀನಿ ವೀಕ್ಷಕರೇ ನಿಮಗೆ ಯಾವ ಥರ ಬಂದಿದೆ ಅಂತೇಳಿ. ನೋಡಿ ವೀಕ್ಷಕರೇ, ಇಲ್ಲಿ ಮೋದಕ ರೆಡಿಯಾಗಿದೆ. ನೋಡಿ, ಗಣಪತಿ ನೈವೇದ್ಯಕ್ಕೆ ಮೋದಕ ರೆಡಿಯಾಗಿದೆ. ಈ ಥರ ನೀವು ಒಂದ್ಸರಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇಷ್ಟ ಆದರೆ Like ಮಾಡಿ, ಶೇರ್ ಮಾಡಿ, Subscribe ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ನೋಡಿ ವೀಕ್ಷಕರೇ, ಮೋದಕ ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಗಣಪತಿ ನೈವೇದ್ಯಕ್ಕೆ ಹೋಮಕ್ಕೆಲ್ಲ ಇದನ್ನೇ ಹಾಕೋದು, ಗಣ ಹೋಮಕ್ಕೆಲ್ಲ. ನೋಡಿ, ಇಷ್ಟ ಯಾವ ಥರ ಬಂತು ಅಂತ ಕಮೆಂಟ್ ಮಾಡಿ ಹೇಳಿ ವೀಕ್ಷಕರೇ. ಧನ್ಯವಾದಗಳು.